ಯಾರು ನಿಜವಾದಂತ 101 ಜಾತಿ ಪರಿಶಿಷ್ಟ ಜಾತಿಯವರಿದ್ದಾರೆ, ಹಾಗೆ STL ಬರ್ತಕ್ಕಂಥ ಸುಮಾರು 48ರಿಂದ 52 ಜಾತಿಗಳು ಏನ್ ಬರ್ತವೆ, ಈ ಜಾತಿಗಳಿಗೆ ಸಾಮಾನ್ಯ ಜನರಿಗೆ ಇದುವರೆಗಾಗಿ ಒಂದು ಸಾಲ ಸೌಲಭ್ಯ ಆಗಲಿ, ಒಂದು ಯೋಜನೆಯ ಉಪಯೋಗ ಪಡ್ಕೊಳ್ಳಿಕ್ಕೆ ಸಾಧ್ಯ ಆಗಿಲ್ಲ. SC STಗಳಲ್ಲಿ ನಿರುದ್ಯೋಗಿ ಯುವ ಜನರಿದ್ದಾರೆ, ಅವರಿಗೆ ಇವತ್ತು ಒಂದು ಸ್ವಾವಲಂಬನೆ ಸಾರಥಿ ಯೋಜನೆಯನ್ನ ಕೊಟ್ಟಿದ್ದೇ ಆಗ್ಲಿ ಅಥವಾ ಗಂಗಾ ಕಲ್ಯಾಣ ಯೋಜನೆ ಕೊಟ್ಟಿದ್ದೇ ಆಗ್ಲಿ, ಒಂದು ವಿಧಾನಸಭಾ ಕ್ಷೇತ್ರಕ್ಕೆ 1ರಿಂದ 2 ಕೊಡ್ತಾ ಇದ್ದಾರೆ. ಅದು ಯಾವ್ದಕ್ಕೂ ಸಾಲ್ತಾ ಇಲ್ಲ.
ಗ್ಯಾರಂಟಿ ಹಣ SCP TSP ಹಣನೇ ತಗೊಂಡು ಗ್ಯಾರಂಟಿಗೆ ಬಳಸಬೇಕಾ ಅಂತ ಒಂದು ಪ್ರಶ್ನೆ ನಮ್ಮಲ್ಲಿ. ಏನಂದ್ರೆ ಎಲ್ಲರಿಗೂ ಸಾಮಾನ್ಯ ಜನನೂ ಇವತ್ತು ಶಕ್ತಿ ಯೋಜನೆಯಲ್ಲಿ ಓಡಾಡ್ತಿದ್ದಾರೆ. ಸಾಮಾನ್ಯ ಜನಕ್ಕೂ ಇವತ್ತು ಗೃಹಲಕ್ಷ್ಮಿ ಹಣ ಬರ್ತಾ ಇದೆ ಪ್ರತಿ ತಿಂಗಳು 2000. ಆದ್ರೆ SCP TSP ಹಣನೇ ತಗೊಂಡು ಖರ್ಚು ಮಾಡಬೇಕು ಅನ್ನೋ ಅವಶ್ಯಕತೆ ಏನಿದೆ ಅಂತ ಗೊತ್ತಾಗ್ತಿಲ್ಲ ಇವತ್ತು.
ಈ SCPದಲ್ಲೇ ಹಣ ಬೇಕಾ ನಿಮಗೆ? ಇದೇ ಕಡಿಮೆ ಬಿದ್ದತ್ತಾ? ಯಾಕಂದ್ರೆ ಯಾರು 36 ಮೀಸಲಾತಿ ಹೊಂದಿರುವಂತ ಶಾಸಕರು ಮಾತಾಡ್ತಿಲ್ಲ ಅಂತ ನಿಮ್ಮ ಆಟ ನಡೆಸ್ತಾ ಇದ್ದೀರಾ, ಇದು ತಪ್ಪು. ಮಾನ್ಯ ಮುಖ್ಯಮಂತ್ರಿಗಳೇ ಸಿದ್ದರಾಮಯ್ಯವರೇ ಹಾಗೂ HC ಮಹದೇವಪ್ಪನವರಿಗೆ ನಿಮಗೆ ನೇರವಾಗಿ ನಾನು ಪ್ರಶ್ನೆ ಮತ್ತು ಈ ಹೋರಾಟದ ಮೂಲಕ ನಾವು ನೇರವಾಗಿ ನಿಮಗೆ ಕೇಳ್ತಾ ಇದ್ವಿ, ನಮಗೆ ನ್ಯಾಯ ಕೊಡಿ. ನಾವು ನಿಮಗೆ ನ್ಯಾಯ ಕೊಟ್ಟಿವಲ್ವಾ? 136 ಗೆಲ್ಲಿಸಿದ್ದು ತಾನೆ, ಮತ್ತೆ ಬೈ ಎಲೆಕ್ಷನ್ 3 ಎಲೆಕ್ಷನ್ ಗೆಲ್ಲಿಸಿದ್ದು ತಾನೆ, ನಮಗೆ ಯಾಕೆ ಅನ್ಯಾಯ ಮಾಡ್ತಾ ಇದ್ದೀರಾ?
ಇವತ್ತು ಸಾಮಾಜಿಕ ನ್ಯಾಯಕ್ಕಾಗಿ ಪರಿಶಿಷ್ಟ ಜಾತಿಗಳ ಒಕ್ಕೂಟ ಮತ್ತೆ SC SA TSA ಜಾಗೃತಿ ವೇದಿಕೆ Bengaluru ಇನಿಂದ ಇವತ್ತೇನು ಪರಿಶಿಷ್ಟ ಜಾತಿ ಮತ್ತೆ ಪರಿಶಿಷ್ಟ ಪಂಗಡದವರ ಅಭಿವೃದ್ಧಿಗೆ ಅಂತ ಹೇಳಿ 2013ರಲ್ಲಿ ಜಾರಿಯಾದಂತ ಏನು ಕಾಯ್ದೆ ಇದೆ, ಈ ಕಾಯ್ದೆಯ ಉದ್ದೇಶ ಸ್ಪಷ್ಟವಾಗಿ ಪರಿಶಿಷ್ಟ ಜಾತಿ ಮತ್ತೆ ಪರಿಶಿಷ್ಟ ಪಂಗಡಗಳ ಸಮಾಜ ಆರ್ಥಿಕ ಅಭಿವೃದ್ಧಿಯನ್ನ ಮಾಡೋದ್ರ ಜೊತೆಯಲ್ಲಿ ಅವರ ಒಂದು ಅಭಿವೃದ್ಧಿ ಅಂತರವನ್ನ ಕಡಿಮೆ ಮಾಡ್ತಕ್ಕಂಥ ಒಂದು ಪ್ರಕ್ರಿಯೆಯನ್ನ ಇವತ್ತು ಈ ಸರ್ಕಾರ ಮಾಡಿರ್ತಕ್ಕಂಥದ್ದಿದೆ. ಕಳೆದ 10 ವರ್ಷಗಳಲ್ಲಿ ಈಗಾಗಲೇ 2,20,000 ಕೋಟಿ ರೂಪಾಯಿಗಳನ್ನ ಪರಿಶಿಷ್ಟ ಜಾತಿ ಮತ್ತೆ ಪರಿಶಿಷ್ಟ ಪಂಗಡಗಳ ಅಭಿವೃದ್ಧಿಗೆ ಅಂತ ಹೇಳಿ ಹಂಚಿಕೆ ಮಾಡಿದೀವಿ ಅಂತ ಹೇಳ್ತಾ ಇದ್ದಾರೆ. ಆದ್ರೆ ಇವತ್ತು ಇಡೀ ರಾಜ್ಯದಲ್ಲಿ 1,08,00,000ದಷ್ಟಿರ್ತಕ್ಕಂಥ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಅಭಿವೃದ್ಧಿ ನೋಡಿದ್ರೆ, ನಾವು ತಳಮಟ್ಟಕ್ಕೆ ಹೋಗಿ ನೋಡಿದ್ರೆ ಅದರ ಅಭಿವೃದ್ಧಿ ಅಂತಕ್ಕಂಥದ್ದು ಶೂನ್ಯ ಆಗಿರ್ತಕ್ಕಂಥದ್ದಿದೆ. ಇದಕ್ಕೆ ನಾವು ಕಳೆದ 10 ವರ್ಷದ ಒಂದು ಡಾಟಾ ಅನಲೈಸ್ ಅನ್ನು ಸಹ ನಾವು ಮಾಡಿರ್ತಕ್ಕಂಥದ್ದಿದೆ. ಈ ಡಾಟಾ ಅನಲೈಸ್ ನಲ್ಲಿ ಯಾರು ನಿಜವಾದಂತ 101 ಜಾತಿ ಪರಿಶಿಷ್ಟ ಜಾತಿಯವರಿದ್ದಾರೆ, ಹಾಗೆ STL ಬರ್ತಕ್ಕಂಥ ಸುಮಾರು 48ರಿಂದ 52 ಜಾತಿಗಳು ಏನ್ ಬರ್ತವೆ, ಈ ಜಾತಿಗಳಿಗೆ ಸಾಮಾನ್ಯ ಜನರಿಗೆ ಇದುವರೆಗಾಗಿ ಒಂದು ಸಾಲ ಸೌಲಭ್ಯ ಆಗ್ಲಿ, ಒಂದು ಯೋಜನೆಯ ಉಪಯೋಗ ಪಡ್ಕೊಳ್ಳಿಕ್ಕೆ ಸಾಧ್ಯ ಆಗಿಲ್ಲ. ಹಾಗಾಗಿ ಇವತ್ತು ಏನು ಗ್ಯಾರಂಟಿಗಳಿಗೆ ಬಳಕೆ ಮಾಡ್ತಾ ಇರ್ತಕ್ಕಂಥ 52,000 ಕೋಟಿಗಳಲ್ಲಿ ಸುಮಾರು 14,000 ಕೋಟಿಗಳನ್ನ SCP TSP ಹಣದಲ್ಲಿ ತೆಗಿತಾ ಇದ್ದಾರೆ.
ಈ ಹಣ ನೇರವಾಗಿ ಸಾಮಾನ್ಯ ಜನರಿಗೆ ಹೋಗುತ್ತೆ ಅಂತಕ್ಕನ್ನೋದು ಮಾನ್ಯ ಸಿದ್ದರಾಮಯ್ಯನವರು ಹೇಳ್ತಾ ಇದ್ದಾರೆ. ಆದ್ರೆ ನಾವ್ ಹೇಳ್ತಾ ಇರ್ತಕ್ಕಂಥದ್ದು ಚುನಾವಣೆ ಸಂದರ್ಭದಲ್ಲಿ ಇದನ್ನ ಸ್ಪಷ್ಟವಾಗಿ ನೀವು ಹೇಳ್ತಕ್ಕಂಥದ್ದು ಆಗ್ಬೇಕಿತ್ತು. ಸಾಮಾನ್ಯ ಹಣದಲ್ಲಿ ಈ ಒಂದು ಗ್ಯಾರಂಟಿ ಯೋಜನೆಗಳಿಗೆ ಹಣವನ್ನ ಮೀಸಲಿಡಿ. SC ST ಹಣಕ್ಕೆ ಏನು ಮೀಸಲಿಟ್ಟಿದ್ರ, ಈ SC ST ಹಣಕ್ಕೆ ಮೀಸಲಿಟ್ಟಿರ್ತಕ್ಕಂಥದ್ನ ಅವರ ಒಂದು ಆರ್ಥಿಕ ಅಭಿವೃದ್ಧಿಗೆ ನೀವು ಖರ್ಚು ಮಾಡಬೇಕು ಅಂತ ಕೇಳ್ತಾ ಇದ್ದೀವಿ. ಯಾಕಂದ್ರೆ ಇವತ್ತು ನಿರುದ್ಯೋಗದ ಪ್ರಮಾಣ ಜಾಸ್ತಿ ಇದೆ. SC STಗಳಲ್ಲಿ ನಿರುದ್ಯೋಗಿ ಯುವ ಜನರಿದ್ದಾರೆ. ಅವ್ರಿಗೆ ಇವತ್ತು ಒಂದು ಸ್ವಾವಲಂಬನೆ ಸಾರಥಿ ಯೋಜನೆಯನ್ನ ಕೊಟ್ಟಿದ್ದೇ ಆಗ್ಲಿ ಅಥವಾ ಗಂಗಾ ಕಲ್ಯಾಣ ಯೋಜನೆ ಕೊಟ್ಟಿದ್ದೇ ಆಗ್ಲಿ, ಒಂದು ವಿಧಾನಸಭಾ ಕ್ಷೇತ್ರಕ್ಕೆ 1ರಿಂದ 2 ಕೊಡ್ತಾ ಇದ್ದಾರೆ. ಅದು ಯಾವ್ದಕ್ಕೂ ಸಾಲ್ತಾ ಇಲ್ಲ. ಈ ಅಭಿವೃದ್ಧಿ ನಿಗಮಗಳು ಏನ್ ಆಗ್ತಾ ಇದಾವೆ, ಆದಿಜಾಂಬವ ಅಭಿವೃದ್ಧಿ ನಿಗಮ, ಅಂಬೇಡ್ಕರ್ ಅಭಿವೃದ್ಧಿ ನಿಗಮ, ತಾಂಡ ಅಭಿವೃದ್ಧಿ ನಿಗಮ, ಈ ಅಭಿವೃದ್ಧಿ ನಿಗಮಗಳಿಗೆ ಒಂದು ಯಥೇಚ್ಛವಾಗಿರ್ತಕ್ಕಂಥ ಹಣವನ್ನ ಕೊಟ್ಟು ಅಗತ್ಯಕ್ಕನುಗುಣವಾಗಿ ಇವರು ಕಾಯ್ದೆಯಲ್ಲಿ ಬಹಳ ಸ್ಪಷ್ಟವಾಗಿ ಹೇಳಿರ್ತಕ್ಕಂಥದ್ದು ನೀಡ್ ಬೇಸ್ ಅಸೆಸ್ಮೆಂಟ್ ಮಾಡ್ತೀವಿ ಅಂತ ಹೇಳಿ. ಕಳೆದ 10 ವರ್ಷಗಳಿಂದ ನೀಡ್ ಬೇಸ್ ಅಸೆಸ್ಮೆಂಟ್ ಈ ಸರ್ಕಾರಗಳು ಯಾವ ಮಾಡಿಲ್ಲ. ಹಾಗಾಗಿ ಯಾರಿಗೆ ಯೋಜನೆ ತಲುಪಬೇಕಾಗಿತ್ತು, ಯಾರಿಗೆ ಈ ಹಣ ಹಂಚಿಕೆ ಆಗ್ಬೇಕಾಗಿತ್ತು, ಈ ಹಣ ಹಂಚಿಕೆ ಆಗದಲ್ಲೇ ಇರ್ತಕ್ಕಂಥದ್ದು ನಾವು ನೋಡ್ತಾ ಇದ್ದೀವಿ. ಹಾಗಾಗಿ ಈ ಬಜೆಟ್ ನಲ್ಲಿ ಈ ಎಲ್ಲವನ್ನ ಸರಿಪಡಿಸಿ ಒಂದು ಸಾಮಾಜಿಕ ನ್ಯಾಯವನ್ನ ಖಾತ್ರಿ ಮಾಡಬೇಕು ಅಂತ ಹೇಳಿ ಸರ್ಕಾರಕ್ಕೆ ಎಚ್ಚರಿಸೋದಕ್ಕೆ ಈ ಪ್ರತಿಭಟನೆಯನ್ನ ಮಾಡ್ತಾ ಇರ್ತಕ್ಕಂಥದ್ದಿದೆ.
ಜೈ ಭೀಮ್. ನಾವಿವತ್ತು ಫ್ರೀಡಂ ಪಾರ್ಕ್ನಲ್ಲಿ ಸೇರಿರೋ ಉದ್ದೇಶ ನಮ್ಮದು ಸ್ಲಂ ಜನಾಂದೋಲನ ಕರ್ನಾಟಕ ಸಂಘಟನೆ ಮತ್ತು ಸಾವಿತ್ರಿ ಬಾಪುಲಿ ಮಹಿಳಾ ಸಂಘದಿಂದ SCP TSP ಹಣ ಏನಕ್ಕೆ ದುರ್ಬಳಕೆ ಆಗ್ತಿದೆ ಅನ್ನೋದ್ರ ವಿರುದ್ಧ ನಾವು ಹಕ್ಕೊತ್ತಾಯವನ್ನ ಇಟ್ಕೊಂಡು ನಾವು ಈ ಒಂದು ಪ್ರತಿಭಟನೆಯನ್ನ ಹಮ್ಮಿಕೊಂಡಿದ್ದೀವಿ ಇವತ್ತು. ಏನಂದ್ರೆ ಗ್ಯಾರಂಟಿ ಹಣ SCP TSP ಹಣನೇ ತಗೊಂಡು ಗ್ಯಾರಂಟಿಗೆ ಬಳಸಬೇಕಾ ಅಂತ ಒಂದು ಪ್ರಶ್ನೆ ನಮ್ಮಲ್ಲಿ. ಏನಂದ್ರೆ ಎಲ್ಲರಿಗೂ ಸಾಮಾನ್ಯ ಜನನು ಇವತ್ತು ಶಕ್ತಿ ಯೋಜನೆಯಲ್ಲಿ ಓಡಾಡ್ತಿದ್ದಾರೆ. ಸಾಮಾನ್ಯ ಜನಕ್ಕೂ ಇವತ್ತು ಗೃಹಲಕ್ಷ್ಮಿ ಹಣ ಬರ್ತಾ ಇದೆ ಪ್ರತಿ ತಿಂಗಳು 2000. ಆದ್ರೆ SCP TSP ಹಣನೇ ತಗೊಂಡು ಖರ್ಚು ಮಾಡಬೇಕು ಅನ್ನೋ ಅವಶ್ಯಕತೆ ಏನಿದೆ ಅಂತ ಗೊತ್ತಾಗ್ತಿಲ್ಲ ಇವತ್ತು. ಮತ್ತೆ ಎಷ್ಟೋ ಹೆಣ್ಮಕ್ಳು ಇವತ್ತು SC ST ಹೆಣ್ಮಕ್ಳು ನಿರುದ್ಯೋಗದಿಂದ ಮನೇಲೆ ಕೆಲಸ ಮಾಡೋಕ್ಕೂ ಆಗದಿರಾ ಎಷ್ಟೋ ಹೆಣ್ಮಕ್ಳು ಮನೇಲಿದ್ದಾರೆ. ಅವ್ರಿಗೆ ಮನೇಲೆ ಯಾವ್ದಾದ್ರು ಒಂದು ಉದ್ಯೋಗವನ್ನ ಸಮರ್ಪಕವಾಗಿ ಒಂದು ನಿರುದ್ಯೋಗಿಗಳಿಗೆ ಉದ್ಯೋಗವನ್ನ ಕಲ್ಪಿಸ್ಕೊಡ್ಬೋದು. ಮತ್ತೆ ನಮ್ಮ SC ST ಯುವ ಜನರಿಗೆ ನಿರುದ್ಯೋಗದಿಂದ ಇರೋವಂಥವ್ರಿಗೆ ಅವ್ರಿಗೆ ಯಾವ್ದಾದ್ರು ಒಂದು ರೂಪದಲ್ಲಿ ಸಾಲದ ರೂಪದಲ್ಲಿ ಏನಾದ್ರೂ ಕೊಟ್ರೆ ಅವರು ಯಾವ್ದಾದ್ರು ಒಂದು ಬಿಸ್ನೆಸ್ ತರದಲ್ಲಿ ಸ್ಟಾರ್ಟ್ ಮಾಡ್ಕೊಂಡು ಅವ್ರ ಜೀವನವನ್ನ ನಿರುದ್ಯೋಗವನ್ನ ಅವರು ನಿರ್ಮೂಲನೆ ಮಾಡೋ ಹಂತದಲ್ಲಿ ಕೆಲಸ ಮಾಡ್ತಾರೆ.
ಸಾಮಾಜಿಕ ನ್ಯಾಯಕ್ಕಾಗಿ ಪರಿಶಿಷ್ಟ ಜಾತಿಗಳ ಒಕ್ಕೂಟದ ಮೂಲಕ ಮತ್ತು ಹಲವು ಸಂಘಟನೆಗಳ ನೇತೃತ್ವದಲ್ಲಿ ಇವತ್ತು ಹೋರಾಟವನ್ನು ಹಮ್ಮಿಕೊಂಡಿದ್ದೀವಿ. ಬಜೆಟ್ ಬಂದಿದೆ, ಅಧಿವೇಶನ ನೆಕ್ಸ್ಟ್ ನಡೀತಾ ಇದೆ ಈಗ. ಆ ಅಧಿವೇಶನಕ್ಕೆ ಎಚ್ಚರಿಕೆಯನ್ನ CM ಅವರಿಗೆ, ಮಾನ್ಯ ಮುಖ್ಯಮಂತ್ರಿಗಳಿಗೆ ಎಚ್ಚರಿಕೆಯನ್ನ ಈ ಹೋರಾಟದ ಮೂಲಕ ನಾವು ಕೊಡಲು ಇವತ್ತು ಕೂತ್ಕೊಂಡಿದ್ದೀವಿ. ಹೋರಾಟವನ್ನು ಮುನ್ನಡೆಸಿವಿ. SCP STP ಹಣವನ್ನ ಅಭಿವೃದ್ಧಿಗಾಗಿ ಮಾಡಿರ್ತಕ್ಕಂಥ ಒಂದು ಬಡ್ಜೆಟ್ ಅದು. ಸಮುದಾಯಗಳಿಗೆ ಅನ್ಯಾಯ ಆಗುತ್ತೆ ಅನ್ನೋ ಒಂದು ಸಲುವಾಗಿನೇ SC STಗಳಿಗೆ ಅನುದಾನವನ್ನ ಅವ್ರ ಅಭಿವೃದ್ಧಿಗೆ ಆಗ್ಬೇಕು. ಶಿಕ್ಷಣ, ಉದ್ಯೋಗ, ಆರ್ಥಿಕ ಭದ್ರತೆ, ರಸ್ತೆ, ಮೂಲ ಸೌಲಭ್ಯ ಇವುಗಳೆಲ್ಲ ಬಗ್ಗೆ ಅದು ಹಣ.
ಆದರೆ ಈ ಹಣವನ್ನ ಗ್ಯಾರಂಟಿಗಳಿಗೆ ಉಳ್ಳವರು ಬದಲು ಅದರಲ್ಲಿ ಹಣವನ್ನ ಕೂಡ ಬಳಕೆ ಆಗ್ತಾ ಇದೆ. ಅದೇ ಹಣವನ್ನು ಬೇರೆ ರೂಪದಲ್ಲಿ ತರ್ಬೋದು. ಈ SCBದಲ್ಲೇ ಹಣ ಬೇಕಾ ನಿಮಗೆ? ಇದೇ ಕಡಿಮೆ ಬಿದ್ದತ್ತಾ? ಯಾಕಂದ್ರೆ ಯಾರು 36 ಮೀಸಲಾತಿ ಹೊಂದಿರುವಂತ ಶಾಸಕರು ಮಾತಾಡ್ತಿಲ್ಲ ಅಂತ ನಿಮ್ಮ ಆಟ ನಡೆಸ್ತಾ ಇದ್ದೀರಾ, ಇದು ತಪ್ಪು. ಮಾನ್ಯ ಮುಖ್ಯಮಂತ್ರಿಗಳೇ, ಸಿದ್ದರಾಮಯ್ಯವರೇ ಹಾಗೂ HC ಮಹದೇವಪ್ಪನವರಿಗೆ ನಿಮಗೆ ನೇರವಾಗಿ ನಾನು ಪ್ರಶ್ನೆ ಮತ್ತು ಈ ಹೋರಾಟದ ಮೂಲಕ ನಾವು ನೇರವಾಗಿ ನಿಮಗೆ ಕೇಳ್ತಾ ಇದ್ವಿ, ನಮಗೆ ನ್ಯಾಯ ಕೊಡಿ. ನಾವು ನಿಮಗೆ ನ್ಯಾಯ ಕೊಟ್ಟಿವಲ್ವಾ? 136 ಗೆಲ್ಲಿಸಿದ್ದು ತಾನೆ, ಮತ್ತೆ ಬೈ ಎಲೆಕ್ಷನ್ 3 ಎಲೆಕ್ಷನ್ ಗೆಲ್ಲಿಸಿದ್ದು ತಾನೆ, ನಮಗೆ ಯಾಕೆ ಅನ್ಯಾಯ ಮಾಡ್ತಾ ಇದ್ದೀರಾ? ನಿಮ್ಮನ್ನ ರಕ್ಷಣೆ ಮಾಡೋಣ ನಾವೇ. ಮುಂದಿನ ದಿನಗಳಲ್ಲಿ ಕೂಡ 27, 28, 29 ಕೂಡ ನಾವೇ ರಕ್ಷಣೆ ಮಾಡ್ತೀವಿ. ಆದರೆ ಈಗೇನಾದ್ರೂ ನಮಗೆ ಅನ್ಯಾಯ ಮಾಡಿದ್ರೆ ಈ ಬಜೆಟ್ನಲ್ಲಿ 25, 26 ಸಂದರ್ಭಕ್ಕೆ ಬರುವಂತಹ ಬಜೆಟ್ನಲ್ಲಿ 50,000 ಕೋಟಿ ರೂಪಾಯಿಯನ್ನ ಮೀಸಲಾಗಿಡಬೇಕು. ಅದು ಅಲ್ಲದೆ ನಿಗಮಗಳಿಗೆ ಹೆಚ್ಚಿನ ಅನುದಾನವನ್ನು ಒಂದೊಂದು ಸಾವಿರ ಕೋಟಿ ಆ ನಿಗಮಗಳಿಗೆ ನೀಡಬೇಕಾಗಿದೆ. ಯಾಕಂದ್ರೆ ಆರ್ಥಿಕ ಭದ್ರತೆ ಇಲ್ಲ, ಉದ್ಯೋಗ ಇಲ್ಲ, ಮತ್ತು ಕೊಳವೆ ಬಾವಿಗಿಲ್ಲ, ಆ ಲೋನು ಆರ್ಥಿಕ ಅಂತ ಸಾಲ ಅಂತ ಇಲ್ಲ, ಏನೇನಿಲ್ಲ. ಒಬ್ಬ ಶಾಸಕನಿಗೆ ಒಂದೇ ಲೋನ್ ಅಂತೆ ಅವ ನಿಗಮಗಳಿಗೆ. ಇಂಥ ಪರಿಸ್ಥಿತಿ ಇದ್ದಾಗ ಈ ಹಣವನ್ನ ಅಲ್ಲಿ ಹಾಕ್ಬೇಕು, ಈ ಹಣವನ್ನ ನಿಗಮಗಳಿಗೆ ಹಂಚಿಕೆ ಆಗ್ಬೇಕು. ದಯವಿಟ್ಟು ಹೇಳ್ತಾ ಇದೀವಿ, ನೀವೇನಾದ್ರೂ ನ್ಯಾಯ ಕೊಡದೇ ಇದ್ರಿಗಣ ನಾವು ಮುಂದಿನ ದಿನಗಳಲ್ಲಿ 25 ಬರುವ 27, 28, 29ಕ್ಕೆ ಶಿಕ್ಷೆ ಕೊಡ್ತೀವಿ. ನಮಗೆ ನ್ಯಾಯ ಸಿಗದೇ ಇದ್ರೆ ಮುಂದಿನ ದಿನಗಳಲ್ಲಿ ಎಚ್ಚರಿಕೆ ಇರಲಿ ನಿಮಗೆ ಸರ್ಕಾರಕ್ಕೆ.
ಉದ್ದೇಶವೇ ಅಸೆಟ್ ಕ್ರಿಯೇಷನ್ನು, ಆರ್ಥಿಕ ಸ್ವಾವಲಂಬನೆ ಮತ್ತು ಶಿಕ್ಷಣ. ಇದರ ಹೊರತಾಗಿ ಬೇರೆ ಯಾವುದಕ್ಕೂ ಅದನ್ನು ಬಳಸ್ಕೋಬಾರ್ದು ಅನ್ನುವಂಥದ್ದು ಅದರ ಮುಖ್ಯ ಆಶಯವಾಗಿದೆ. ಮತ್ತು ಸಂವಿಧಾನದ ವಿಧಿ 46ರ ಅನುಷ್ಠಾನಗೊಳಿಸಬೇಕಾಗಿರೋದು ಅದರ ಆಶಯವಾಗಿದೆ. ಮತ್ತು 7A ಏನು ಹೇಳುತ್ತಲ್ಲ, ವ್ಯಕ್ತಿ ಅಥವಾ ಕುಟುಂಬ, ಹೌಸ್ ಹೋಲ್ಡ್ ಆರ್ ಇಂಡಿವಿಜುವಲ್, ಅವ್ರ 100% ಅಸೆಟ್ ಕ್ರಿಯೇಷನ್ನು, ಶಿಕ್ಷಣ ಮತ್ತು ಸ್ವಾವಲಂಬನೆಯನ್ನು ಸಾಧಿಸ್ಬೇಕಂತ ಹೇಳುತ್ತೆ. ಹೀಗಾಗಿ ಅದರ ಆಚೆಗೆ ಬೇರೆ ಯಾವುದೇ ಯೋಜನೆಗಳು ಇದನ್ನು ಬಳಸಬಾರ್ದು ಅಂತ ಸ್ಪಷ್ಟವಾಗಿದೆ. ಆ ರೀತಿ ಬಳಸಿರೋದು ಅಪರಾಧ ಅಂತ ಕರಿಬೇಕಾಗತ್ತೆ. ಮತ್ತು ಗ್ಯಾರಂಟಿ ಯೋಜನೆಗಳ ಉದ್ದೇಶವೇ ಬೇರೆ ಮತ್ತು SSP TSP ಉದ್ದೇಶಗಳೇ ಬೇರೆ. ಗ್ಯಾರಂಟಿ ಯೋಜನೆ ಉದ್ದೇಶಗಳನ್ನು ನೀವು SSP TSP ಕೊಡೋಕ್ಕೆ ಸಾಧ್ಯವೇ ಇಲ್ಲ. ಅದಕ್ಕೆ ಬೇಕಾದಂಥ ಸಂಪನ್ಮೂಲ ಕೊಡ್ಕೊಂಡು ನೀವು ಬೇರೆ ರೀತಿ ತೆರಿಗೆ ಮೂಲಕ ಮಾಡಬೇಕಾಗತ್ತೆ ಹೊರತಾಗಿ SSP TSP ಅಂತ ತೊಗೊಳಕ್ಕೆ ಸಾಧ್ಯವೇ ಇಲ್ಲ. ಮತ್ತು ಈ ಸರ್ಕಾರದಲ್ಲಿರುವಂತಹ SSP TSP ಒಂದು ಕೌನ್ಸಿಲ್ ಇದೆ, ಸಚಿವರ ಒಂದು ಕೌನ್ಸಿಲ್ ಇದೆ. ಅಲ್ಲಿ ಪ್ರಿಯಾಂಕ್ ಖರ್ಗೆ ಇದ್ದಾರೆ, ತಿಮ್ಮಾಪುರ್ ಇದ್ದಾರೆ, ಮಹದೇವಪ್ಪನವರು ಇದ್ದಾರೆ, ಪರಮೇಶ್ವರ್ ಇದ್ದಾರೆ. ಅವ್ರು ಮಾತಾಡಬೇಕು. ಅವರು ತಾವು ಒಂದು ಓನರ್ಶಿಪ್ ತಗೊಂಡು 7A ಮಾತ್ರ ಉಳಿಸ್ಕೊಂಡು ನಾವು ಹೇಳದಂತೆ ಅಸೆಟ್ ಕ್ರಿಯೇಷನ್ನು, ಶಿಕ್ಷಣ ಮತ್ತು ಆರ್ಥಿಕ ಸ್ವಾವಲಂಬನೆ ಮಾತ್ರ ಕೆಲಸ ಮಾಡಬೇಕು. ಇಲ್ಲದ್ರೆ ಸಮುದಾಯಕ್ಕೆ ಮಾಡಿದಂಥ ವಂಚನೆ ಆಗುತ್ತೆ, ಒಂದು ದ್ರೋಹ ಆಗುತ್ತೆ ಅಂತ ಈ ಮೂಲಕ ಹೇಳಕ್ಕೆ ಇಷ್ಟ.